ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Lakshmi. Welcome to Mani Deepa Fashions. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡ್ಕೊಂಡ್ರೆ ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆನೆ ನೀವು ಪರ್ಚೇಸ್ ಮಾಡ್ಬೋದು. ಇನ್ನು ಇವತ್ತಿನ ಕಲೆಕ್ಷನ್ಸ್ ಏನಂತ ಅಂದ್ರೆ, ನೀವೆಲ್ಲ ಆಲ್ಮೋಸ್ಟ್ ನಮ್ಮನ್ನ ಹೈ ಡಿಮ್ಯಾಂಡ್ ಆಗಿ ಕೇಳ್ತಾನೆ ಇದ್ರಿ. ಹೈ ಡಿಮ್ಯಾಂಡ್ saree ಅಂತಾನೆ ಹೇಳ್ಬೋದು. ಇದೆಲ್ಲ ಟೂ ಡಿ ಪ್ಯಾಟರ್ನ್ ಅಲ್ಲಿ ಇರುವಂತ semi Mysore silk sarees. Actually last ವಿಡಿಯೋಸ್ಗೆಲ್ಲ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ, ನನಗಂತೂ ತುಂಬಾನೇ ಖುಷಿ ಆಯಿತು. ಸೊ ಅದಕ್ಕೋಸ್ಕರ ನೀವೆಲ್ಲ ಇನ್ನೂ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಟೂ ಡಿ ಅಲ್ಲಿ ತರಿಸಿ ಅಂತ ನನಗೆ ಕೇಳಿರೋದಕ್ಕೋಸ್ಕರ ನಾವು ಇನ್ನೂ ಡಿಫ್ರೆಂಟ್ ಡಿಫ್ರೆಂಟ್ ಪ್ಯಾಟರ್ನ್ಸ್ನ ನಾವು ಮಾಡ್ತಾ ಹೋಗ್ತಿದೀವಿ. ಸೊ ತುಂಬಾನೇ ಸೂಪರ್ ಆಗಿದೆ ಕಲೆಕ್ಷನ್ಸ್ ಎಲ್ಲಾನು. ಇನ್ನು ಇವತ್ತಿನ ಕಲೆಕ್ಷನ್ಸ್ ನೋಡೋಣ. ನೋಡಿ, ಫಸ್ಟ್ ಕಲೆಕ್ಷನ್ ತುಂಬಾನೇ ಸೂಪರ್ ಆಗಿದೆ. ಆಕ್ಚುಲಿ ಎಲ್ಲರೂ ನನಗೆ ರಾಮ ಕಲರ್ಸ್ ಅಲ್ಲಿ ಸ್ಯಾರೀಸ್ನ ತರಿಸಿ ಅಂತ ಹೇಳ್ತಾ ಇದ್ದೆ. ಸೊ ನಾನು ಸಿಮಿಲರ್ ರಾಮ ಕಲರ್ಸ್ನೇ ಇವತ್ತು ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಸ್ಲೈಟ್ಲಿ ಡಿಫ್ರೆಂಟ್ ಆಗಿರುವಂಥ ಕಲರ್ಸ್ನ ತೋರಿಸ್ತೀನಿ. ತುಂಬಾನೇ ಸೂಪರ್ ಆಗಿದೆ. ನೋಡಿ, ಪಲ್ಲು ಆಕ್ಚುಲಿ ನೆವಿ ಬ್ಲೂ ಕಾಂಟ್ರಾಸ್ಟ್ ಬಂದಿದೆ. ಈ saree ರಾಮ ಗ್ರೀನ್ ಮತ್ತೆ ನೆವಿ ಬ್ಲೂ ಕಾಂಟ್ರಾಸ್ಟ್ ಅಲ್ಲಿ ಇದೆ. ತುಂಬಾನೇ ಸೂಪರ್ ಆಗಿದೆ. ಇದು ಸಿ ಗ್ರೀನ್ ಅಂತಾನೆ ಹೇಳ್ಬೋದು, ರಾಮ ಗ್ರೀನ್ ಅಂತ ಹೇಳೋದಕ್ಕಿಂತ ಸಿ ಗ್ರೀನ್. ಆಕ್ಚುಲಿ ಇವತ್ತು ನಾವು ತೋರಿಸುವಂತ ಸ್ಯಾರೀಸ್ ಎಲ್ಲಾನು ಸ್ವಲ್ಪ ರಾಮ ಗ್ರೀನು, ಸಿ ಗ್ರೀನು ಮತ್ತೆ ಬ್ಲೂ ಈ ಕಾಂಬಿನೇಷನ್ಸ್ ಅಲ್ಲೇನೆ ಸ್ಲೈಟ್ಲಿ ಡಿಫ್ರೆಂಟ್ ಇರುವಂತ ಸ್ಯಾರೀಸ್ನ ತೋರಿಸ್ತೀವಿ. ಇನ್ನ ಈ ಸ್ಯಾರಿಗೆ ನೋಡಿ ಪಲ್ಲು ಈ ತರ ಬರುತ್ತೆ. ಸೇಮ್ ಪ್ಯೂರ್ ಅಲ್ಲಿ ಯಾವ ತರ ಬರುತ್ತೋ ಅದೇ ರೀತಿ ಸೇಮ್ ಪ್ಯೂರ್ ಕಾಪಿ ಮಾಡಿರುವಂತ ಸ್ಯಾರೀಸ್ ಇದೆಲ್ಲ ಟೂ ಡಿ ಸ್ಯಾರೀಸ್ ಆಗಿದೆ. ಟೂ ಡಿ ಪ್ಯಾಟರ್ನ್ ಅಲ್ಲಿ ತುಂಬಾನೇ ಸೂಪರ್ ಆಗಿದೆ. ನೋಡಿ, ಈ ಸ್ಯಾರೀಸ್ಗೆ ಬ್ಲೌಸ್ ಕೂಡ ಕಾಂಟ್ರಾಸ್ಟ್ ಬ್ಲೌಸೇ ಬರುತ್ತೆ. ನೋಡಿ, ಈ ಬಾರ್ಡರ್ ಕಲರ್ ಅಲ್ಲಿ ಪ್ಲೈನ್ ಬ್ಲೌಸ್ ಬಂದು ಝರಿ ಬಾರ್ಡರ್ ಬರುತ್ತೆ. ಈ ಸ್ಯಾರೀಸ್ ಏನಾದ್ರು ನೀವು ವೇರ್ ಮಾಡಿದ್ರೆ ಸೇಮ್ ಪ್ಯೂರ್ ತರನೇ ಅನ್ಸುತ್ತೆ, ಸೆಮಿ ಅಂತ ಗೊತ್ತಾಗೋದೇ ಇಲ್ಲ. ಇನ್ನ ನೆಕ್ಸ್ಟ್ ಕಲರ್ ನೋಡೋಣ. ಇನ್ನ ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು. ನೋಡಿ, very beautiful Rama green. Actually ನಾನು ವೇರ್ ಮಾಡಿರೋದು ಸಿ ಗ್ರೀನ್, ಇದು ರಾಮ ಗ್ರೀನ್ ಇದೆ. ನಾನು ಹೇಳಿದ್ನಲ್ಲ, ಎಲ್ಲ ಸ್ವಲ್ಪ ಸ್ವಲ್ಪ ಡಿಫ್ರೆನ್ಸ್ ಅಲ್ಲಿ ಇರುವಂತ ಕಲರ್ಸ್ ನಾವು ಇವತ್ತು ತೋರಿಸ್ತೀವಿ ಅಂತ. ಯಾಕಂದ್ರೆ ನಮಗೆ ತುಂಬಾನೇ ಕೇಳಿದ್ದು ರಾಮ ಗ್ರೀನ್ ಅಲ್ಲಿ ಸಿಮಿಲರ್ಸ್ ಇರುವಂತ ಸ್ಯಾರೀಸ್ನ ತೋರಿಸಿ ಅಂತ ತುಂಬಾನೇ ಡಿಮ್ಯಾಂಡ್ ಬಂದಿತ್ತು ನಮಗೆ. ಸೊ ಅದಕ್ಕೋಸ್ಕರ ನೀವೆಲ್ಲ ಕೇಳಿದಕ್ಕೋಸ್ಕರ ಸ್ವಲ್ಪ ಅದೇ ಕಲರ್ಸ್ ಅಲ್ಲೇನೆ ಅದೇ ಶೇಡ್ಸ್ ಅಲ್ಲೇನೆ ನಾವು ಸ್ಯಾರೀಸ್ನ ತರಿಸಿದೀವಿ. ತುಂಬಾನೇ ಚೆನ್ನಾಗಿದೆ, ಯಾರು ಕೂಡ ಮಿಸ್ ಮಾಡ್ಕೊಳ್ಳೋದಿಕ್ಕೆ ಹೋಗ್ಬೇಡಿ. ಇದೇನೋ ಔಟ್ ಆಫ್ ಸ್ಟಾಕ್ ಆದ್ರೆ ಸೇಮ್ ಕಲರ್ಸ್ ಅಲ್ಲಿ ಸಿಗೋದು ಕಷ್ಟ ಆಗತ್ತೆ. ಇನ್ನ ಇದು saree ಸೇಮ್ ನಾನು ವೇರ್ ಮಾಡಿರೋ saree ತರಾನೇ ಇದೆ. ಆ ನೋಡಿ, ಸೇಮ್ ಪಲ್ಲು, ಬಾರ್ಡರು ಮತ್ತೆ ಬ್ಲೌಸು ಎಲ್ಲಾನು ತುಂಬಾನೇ ಚೆನ್ನಾಗಿದೆ. ನಾನು ಏನ್ ವೇರ್ ಮಾಡಿದೀನಿ ಅದೇ ತರಾನೇ ಇದೆ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ನಾನು ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು, royal blue and sky blue combination. Very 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 beautiful, ತುಂಬಾನೇ ಚೆನ್ನಾಗಿದೆ. ನಾನು ಇವತ್ತು ತೋರಿಸುವಂಥ ಸ್ಯಾರೀಸ್ ಅಂತಲೂ ಬ್ಲೂ ಲವರ್ಸ್ಗೆ ತುಂಬಾನೇ ಇಷ್ಟ ಆಗುತ್ತೆ. ಅಷ್ಟು ಚೆನ್ನಾಗಿದೆ ಸ್ಯಾರೀಸ್ ಎಲ್ಲ, ಒಂದಕ್ಕಿಂತ ಒಂದು ಆಸಮ್ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ. ಇದು ಅಷ್ಟೇ ತುಂಬಾನೇ ಚೆನ್ನಾಗಿದೆ. ವೇರ್ ಮಾಡಿದ್ರೆ ಅಂತೂ ಲುಕ್ ವೈಸ್ ಎಲ್ಲ ಸೇಮ್ ಪ್ಯೂರ್ ತರನೇ ಅನ್ಸುತ್ತೆ. ಇನ್ನ ಈ ಸ್ಯಾರಿಗೆ ಬ್ಲೌಸು ಈ ಬ್ಲ ಬಾರ್ಡರ್ ಯಾವ ಕಲರ್ ಇದೆಯೋ ಅದೇ ಥರನೇ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಮತ್ತೆ ಪಲ್ಲು ನಾನು ವೇರ್ ಮಾಡಿರೋ saree ಯಾವ ಥರ ಇದೆಯೋ ಅದೇ ಥರನೇ ಇದೆ. ಎಲ್ಲಾನು ಸೇಮ್ ನಾನು ವೇರ್ ಮಾಡಿರೋ saree ಥರನೇ ಸೇಮ್ ಡಿಟೋ ಇದೆ. ಬಟ್ ಕಲರ್ಸ್ ಮಾತ್ರ ಚೇಂಜ್. ನೋಡೋದಿಕ್ಕೆ ಮಾತ್ರ ಸೇಮ್ ಪ್ಯೂರ್ ಮೈಸೂರು ಸಿಲ್ಕ್ ಅಂತಾನೆ ಅನ್ಸುತ್ತೆ ವೇರ್ ಮಾಡೋದಕ್ಕೆ. ಇದೆಲ್ಲ ಸೆಮಿ ಮೈಸೂರು ಸಿಲ್ಕ್ ಆಗಿದೆ. ಇದೆಲ್ಲ ಟೂ ಡಿ ಪ್ಯಾಟರ್ನ್ ಅಲ್ಲಿ ಇದೆ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ನೆಕ್ಸ್ಟ್ ಕಾಂಬಿನೇಷನ್ ಕೂಡ ಈಗ ನಾನು ವೇರ್ ಮಾಡಿದ್ದೀನಲ್ಲ, ಸಿ ಗ್ರೀನ್ ಅಂತ ಹೇಳಿದ್ನಲ್ಲ, ಅದೇ ಕಲರ್ ಅಲ್ಲೇನೆ ಇನ್ನೂ ಒಂದು ಪೀಸ್ ಇದೆ. ತುಂಬಾನೇ ಚೆನ್ನಾಗಿದೆ. ಈಗ ನಾನು ತೋರಿಸ್ತಾ ಇರುವಂತ ಸ್ಯಾರೀಸ್ ಎಲ್ಲಾನು ಆಕ್ಚುಲಿ ಸಿಮಿಲರ್ ರಾಮ ಗ್ರೀನ್ ತರಾನೇ ಇದೆ. ಬಟ್ ಸಿಮಿಲರ್ ಸ್ವಲ್ಪ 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 ಚೇಂಜಸ್ ಇದೆ ಅಷ್ಟೇ. ನಾನು ಆಲ್ರೆಡಿ ಹೇಳಿರೋ ಹಾಗೆ ತುಂಬಾನೇ ಸೂಪರ್ ಆಗಿದೆ ನೋಡಿ. ಈಗ ಇದೆಲ್ಲ ಲಿಮಿಟೆಡ್ ಸ್ಟಾಕ್ ಇದೆ. ಈಗ ನಾನು ಎಷ್ಟು ಸ್ಯಾರೀಸ್ ತೋರಿಸಿದ್ದೀನಿ ಇಷ್ಟೇ ಸ್ಟಾಕ್ ಇದೆ. ಸೊ ಯಾರು ಕೂಡ ಡಿಲೇ ಮಾಡೋದಕ್ಕೆ ಹೋಗ್ಬೇಡಿ, ಆದಷ್ಟು ಬೇಗ ಬುಕ್ ಮಾಡ್ಕೊಂಬಿಡಿ. ಯಾಕಂದ್ರೆ ನೀವೆಲ್ಲ ಹೈ ಡಿಮ್ಯಾಂಡ್ ಅಲ್ಲಿ ನಮಗೆ ಕೇಳಿದ್ರಿ ರಾಮ ಗ್ರೀನೇ ಬೇಕು ಅಂತ, ಅದಕ್ಕೋಸ್ಕರ ನಿಮ್ಗೋಸ್ಕರ ಈ ವಿಡಿಯೋ ಮಾಡ್ತಾ ಇರೋದು. ತುಂಬಾನೇ ಚೆನ್ನಾಗಿದೆ. ಈ ಸ್ಯಾರಿಗೂ ಬ್ಲೌಸ್ ಎಲ್ಲ ಸೇಮ್ ಕಾಂಟ್ರಾಸ್ಟ್ ಬರುತ್ತೆ. ನಾನು ವೇರ್ ಮಾಡಿರೋ saree ಯಾವ ತರ ಇದೆಯೋ ಅದೇ ತರನೇ ಇದೆ. ಪಲ್ಲು ಕೂಡ ಸೇಮ್ ನಾನು ವೇರ್ ಮಾಡಿರೋ saree ತರನೇ ಇದೆ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ಈ ಕಲರ್ಸ್ ನಂತೂ ನಿಮ್ಗೆ ಯಾರಿಗೆಲ್ಲ ಇಷ್ಟ ಆಗುತ್ತೋ ಸೊ ಆದಷ್ಟು ಬೇಗ ಬುಕ್ ಮಾಡ್ಕೊಂಬಿಡಿ. ತುಂಬಾನೇ ಲಿಮಿಟೆಡ್ ಸ್ಟಾಕ್ ಇದೆ ಮತ್ತೆ ಲಿಮಿಟೆಡ್ ಪೀರಿಯಡ್ ಆಫರ್ ಕೂಡ. ನಾವೆಲ್ಲಾನು ರೀಸನಬಲ್ ಪ್ರೈಸ್ಗೆ ನಿಮ್ಗೆ ಕೊಡ್ತಾ ಇದೀವಿ ಸ್ಯಾರೀಸ್ ಎಲ್ಲಾನು. ಸೊ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಇನ್ನು ಈ saree ಪ್ರೈಸ್ ವಿಷಯಕ್ಕೆ ಬಂದ್ರೆ ಈ ಸ್ಯಾರೀಸ್ಗೆ ನಾವು ಕೊಡ್ತಾ ಇರುವಂತ offer price only thousand eight ninety nine rupees ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ಕೊಡ್ತಾ ಇದೀವಿ. ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ಮತ್ತೆ ಫ್ರೀ ಶಿಪ್ಪಿಂಗ್ ಕೂಡ ಕೊಡ್ತಾ ಇದೀವಿ. ಸೊ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಆದಷ್ಟು ಬೇಗ ಇಷ್ಟ ಆಗಿರೋ ಕಲರ್ನ ಸ್ಕ್ರೀನ್ ಶಾಟ್ ತೆಗೆದು ಡಿಸ್ಕ್ರಿಪ್ಷನ್ ಇರೋ ನಂಬರ್ಗೆ ವಾಟ್ಸಪ್ ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಇನ್ನು ನಿಮ್ಗೆ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.